ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಇವತ್ತು ತುಂಬಾ ಒಂದು 10 ವರ್ಷಗಳ ನಂತರ ನನ್ನ ಪ್ರೀತಿಯ ಮಗಳು ರಂಗಭೂಮಿಯ ನಟಿ ತಾರಾ ಸಿಕ್ಕಿದ್ದಾರೆ ನನಗೆ ಇವತ್ತು. ನಾನಿವತ್ತು ಬೆಂಗಳೂರಿಗೆ ಬಂದಿದ್ದೀನಿ. ತಾರಾ ಇವತ್ತು ನಾನೇನು ಸ್ಕ್ರೀನ್ ಟಚ್ ಮೊಬೈಲ್ ಹಿಡಿದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಲಿಂಕ್ಡ್ ಇನ್ ಆಗಿರ್ಬೋದು, ಈ ತರ ಎಲ್ಲ ನಾನು ಬಳಸ್ತಾ ಇದ್ದೇನೆ ಅಂದ್ರೆ ಇವತ್ತು ತಾರಾನೇ ಕಾರಣ. ಯಾಕಂದ್ರೆ ಜೋಗತಿ ಕಲ್ಲು ನಾಟಕ ಮಾಡಿದಾಗ ನಮ್ಮಿಬ್ಬರ ಪರಿಚಯ ನಾಟಕದಲ್ಲಾಗಿತ್ತು. ಅವತ್ತಿಂದನೂ ಅಮ್ಮ ನೀವು ಸ್ಕ್ರೀನ್ ಟಚ್ ತಗೊಳ್ರಿ ತಗೊಳ್ರಿ ಅಂತ ಒತ್ತಾಯ ಮಾಡ್ತಿದ್ಲು. ಬೇಡಮ್ಮ, ನಮ್ಗಂತವೆಲ್ಲ ಸರಿ ಹೋಗೋದಿಲ್ಲ, ನಾವು ಹಳ್ಳಿ ಜನ ಅಂದ್ರೆ. ಇಲ್ಲ, ನಿಮ್ಗೆ ಅವಶ್ಯಕತೆ ಇದೆ, ಕೆಲ್ಸಕ್ಕೆ ಬರೋದವರೆಲ್ಲ ತಗೊಂಡು ಏನೇನೋ ಮಾಡ್ತಾರೆ, ನಿಮ್ಗೂ ಅದರ ಅವಶ್ಯಕತೆ ಇದೆ, ತಗೋ ತಗೋ ಅಂದ್ಲು. ನಾನು ಕೊನೆಗೂ ತಗೊಳ್ಳೇ ಇಲ್ಲ. ಆಮೇಲೆ ಒಂದ್ಸರಿ ತಗೊಂಡು ಮೊಬೈಲ್ ತಗೊಂಡು ನನ್ನ ಆಕೆಯ ಒಂದು ದುಡಿಮೆಯ ಮೊದಲನೇ ಸಂಬಳದಲ್ಲಿ ನನಗೊಂದು ಮೊಬೈಲ್ ತಗೊಂಡು ಮರಿಯಮ್ಮನಹಳ್ಳಿಗೆ ಬಂದು ಒಂದು ದಿನ ಇದ್ದು ನನಗೆ ಮೊಬೈಲ್ ಕೊಟ್ಟು ಅದನ್ನೆಲ್ಲ ತೋರಿಸ್ಕೊಟ್ಟು ಬಂದಂತ ಮಗಳು ತಾರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊಸದಾದ ಒಂದು ಕೆಲಸವನ್ನ ಶುರು ಮಾಡಿದಾಳೆ. ಸಾವಿರಾರು ಜನಗಳಿಗೆ ಒಳ್ಳೆಯದಾಗತಕ್ಕಂತ ಕೆಲಸವನ್ನ ಶುರು ಮಾಡಿದಾಳೆ. ಅದು ಯಾವ ಕೆಲಸ ಅಂದ್ರೆ Emotional Zoom ಅಂತ. ಅದರಿಂದ ಈಗಿನ ಯುವಕ ಯುವತಿಯರು, ಈಗಿನ ಮಹಿಳೆಯರು, ಈಗಿನ ಪುರುಷರು ಯಾರು ಎಲ್ಲಿ ನಿಂತಿರ್ತಾರೆ, ಯಾರು ಎಲ್ಲಿ ಸ್ಟ್ರಕ್ ಆಗಿರ್ತಾರೆ, ಯಾಕಾಗಿರ್ತಾರೆ, ಅವ್ರಿಗೇನ್ ಬೇಕು, ನಾವು ಅವ್ರಿಗೆ ಏನ್ ಕೊಡ್ಬೇಕು, ಯಾಕೆ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ, ಯಾಕೆ ಡೈವೋರ್ಸ್ ಆಗ್ತಾ ಇದ್ದಾವೆ, ಯಾಕೆ ತುಂಬಿದ ಮನೆ ಒಡೆದೋಗ್ತಾ ಇದೆ, ಯಾಕೆ ಅಕ್ಕ ತಂಗಿಯರು ದೂರ ಆಗಿರ್ತಾರೆ, ಯಾಕೆ ಅಣ್ಣ ತಮ್ಮಂದಿರು ದೂರ ಆಗಿರ್ತಾರೆ, ಈ ತರದನ್ನೆಲ್ಲ ಒಂದು ಮನಸ್ಥಿತಿಯನ್ನು ಗಟ್ಟಿಗೊಳಿಸೋದಕ್ಕೋಸ್ಕರ ತಾವು ಸಹ ಈಗ ನೋಡ್ರಿ, ಅವ್ರ ಮನೆಯಲ್ಲಿ ಅವರ ಗಂಡನ ಮನೆಯವರು, ತವ್ರ ಮನೆಯವರು, ಅವರು ಎಲ್ಲರೂ ಒಟ್ಟಿಗೆ ಒಂದೇ ಮನೆಯಲ್ಲಿದ್ದಾರೆ. ಇದು ಹೇಳಿದ್ರೇನೆ ಒಂಥರ ಮೈಕುದೆಲ್ಲ ಜುಮ್ ಅನ್ನತ್ತೆ. ಈಗಿನ ಕಾಲದಲ್ಲಿ ಯಾರಿರ್ತಾರೆ? ಅದಕ್ಕೆ ತಾರ ಏನ್ ಮಾಡಿದಾಳೆ, ನನ್ನ ಕುಟುಂಬದ ತರ, ನನ್ನ ಸಂಸಾರದ ತರ, ನನ್ನ ತುಂಬಿದ ಮನೆ ತರ ಎಲ್ಲರ ತುಂಬಿದ ಮನೆಗಳಾಗಬೇಕು ಅನ್ನೋ ಉದ್ದೇಶದಿಂದ ಈ Emotional Zoom ಅನ್ನೋದನ್ನ ಕೆಲಸವನ್ನ ಕೈಗೆ ಎತ್ಕೊಂಡಿದ್ದಾರೆ. ತಾವೆಲ್ಲರೂ ಅದರೊಳಗೆ ಜಾಯಿನ್ ಆಗ್ರಿ, ನಿಮ್ಮವ್ರನ್ನ ಕರೆತಂದು ಜಾಯಿನ್ ಆಗ್ರಿ. ಅವ್ರವ್ರು ಯಾರ್ಯಾರಿಗೆ ಏನೇನ್ ತೊಂದರೆ ಇರುತ್ತೆ, ಏನೇನ್ ಕಷ್ಟಗಳಿರುತ್ತೆ ಅಂತ ಅನ್ನೋದನ್ನ ಅವ್ರ ಕಡೆ ಹಂಚ್ಕೊಂಡು ಮಾತಾಡಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಆ ತಾರನಿಗೂ ಒಳ್ಳೇದಾಗ್ಲಿ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.